ಲ್ಯಾಂಗ್ವೇಜ್ ಗ್ರಂಥ ಬರೆದವರು ಬ್ಲೂಮ್ಫೀಲ್ಡ್ ಡಿ ಫರ್ಡಿನಾಂಡ್. ನಡುಗನ್ನಡ ಯುಗದ ಪ್ರತಿಷ್ಠಾಪಕರು ಯಾರು? ಉತ್ತರ ಆರ್ ನರಸಿಂಹಾಚಾರ್. ಸೌಂದರ್ಯ ಸಮೀಕ್ಷೆ ಈ ಅಧ್ಯಯನಕ್ಕೆ ಸಂಬಂಧಪಟ್ಟಿದೆ. ಉತ್ತರ ಕಾವ್ಯಮೀಮಾಂಸೆಯಾಗಿದೆ. ಪ್ರತಿಮಾವಾದದ ಸ್ಥಾಪಕ ಯಾರು? Ezra Pound. ರಸರತ್ನಾಕರದ ಕರ್ತೃ? ಉತ್ತರ ಸಾಳ್ಯ. ಮಹಾಛಂದಸ್ಸು ಈ ಲಕ್ಷಣದಾಗಿದೆ. ಸರಳ ರಗಳೆಯ ಲಯವನ್ನೇ ಮುಕ್ತರೂಪದ ವಾಕ್ಯಗಳಲ್ಲಿ ಪ್ರಯೋಗಿಸುವುದಾಗಿದೆ. ಭಾರತೀಯ ಕಾವ್ಯಮೀಮಾಂಸೆ ಯನ್ನು ಬರೆದವರು? ಉತ್ತರ ತೀನಂ ಶ್ರೀಕಂಠಯ್ಯನವರು. ಕವಿರಾಜ ಮಾರ್ಗವು ಈ ಸ್ವರೂಪಕ್ಕೆ ಸೇರಿದ ಗ್ರಂಥವಾಗಿದೆ. ಉತ್ತರ ಲಕ್ಷಣ ಗ್ರಂಥವಾಗಿದೆ. ತೌಲನಿಕ ಕಾವ್ಯಮೀಮಾಂಸೆಯ ಗ್ರಂಥದ ಲೇಖಕರು ಇವರು. ಉತ್ತರ ಎಚ್ ತಿಪ್ಪೇರುದ್ರಸ್ವಾಮಿ. ದ್ರಾವಿಡ ಭಾಷೆಗಳಲ್ಲಿನ ಮೊಟ್ಟಮೊದಲ ವ್ಯಾಕರಣ ಇದು ತೊಲಕಾಪಿಯಂ. ದ್ರಾವಿಡ ಭಾಷೆಗಳು ಸಂಸ್ಕೃತದಿಂದ ಭಿನ್ನವಾಗಿವೆ ಎಂದು ಸಾರಿದ ವಿದ್ವಾಂಸ? ಉತ್ತರ ರಾಸ್ಮಸ್ ರಾಸ್ಕ್. ಮೂಲ ದ್ರಾವಿಡದಿಂದ ಪ್ರತ್ಯೇಕಗೊಂಡ ಮೊಟ್ಟಮೊದಲ ದ್ರಾವಿಡ ಭಾಷೆಯಿದು ಮಾಲ್ತೋ. ಪಳಗನ್ನಡ ಎಂಬ ಪ್ರಯೋಗವು ಮೊದಲಿಗೆ ಈ ಕೃತಿಯಲ್ಲಿ ಬರುತ್ತದೆ. ಉತ್ತರ ಕವಿರಾಜ ಮಾರ್ಗದಲ್ಲಿ. ಪೂರ್ವ ಉತ್ತರ ಭಾರತದಲ್ಲಿನ ಪ್ರಮುಖ ಭಾಷಾ ಕುಟುಂಬ ಇದು. ಉತ್ತರ ಸೀನೋ ಟಿಬೆಟಿಯನ್. ಭಾಷಿಕ ವ್ಯತ್ಯಾಸಗಳನ್ನು ರೇಖಾ ಮುಖಾಂತರ ತೋರಿಸುವ ಘಟಕ ಇದು. ಉತ್ತರ ಸೀಮಾರೇಖೆಯಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.